ಹಾರೆ ಆಗಿತ್ತನ ಕಲ್ಲವ?
ಹ್ಞೂ ಆತವ, ಎಲ್ಲ ಹಾರೆ ಆತ್ ನೋಡು, ಎಲ್ಲ ಹಾರೆ ಮುಗಿಸಿ ಬನ್ನಿತ್ತಾಗ. ಏನಾರ ಒಂದಿಟ್ಟು ಬಿಟ್ಟು ಬಂದ್ರ ಹಿಂದಾಗಡೆ ಹೋಗಿ ಮಾಡಾಕ ಆಗುದೇ ಇಲ್ಲ ಬಿಡ. ಹ್ಞೂ ಕುಂತ್ಕೊಂಡು ಮಾತಾಡಿರ್ತೇವಲ್ಲ, ಮೈ ಮಡ್ಡದಂಗ ಆಗ್ಬಿಡ್ತತಿ, ಆಮೇಲೆ ಮೈ ಬಗ್ಗುದೇ ಇಲ್ಲ ಮಾಡಾಕ. ಅದಕ್ಕ ನಾನು ಎಲ್ಲ ಹಾರೆ ಮುಗಿಸ ಬನ್ನಿ ನೋಡಿತ್ತಾಗ.
ಹೌದ್ವಾ, ಹಂಗ ಆಕತಿ. ನಾನು ಪಾರಕನ್ ಮನೆ ಕಡೆ ಹೋದ್ರಾತಂತ ಹೇಳಿ ಹೊಂಟಿದ್ನೆ, ಮತ್ ನೀನ ಇಲ್ಲೇ ಬಂದಿ, ಅದಕ್ಕೆ ಇಲ್ಲೇ ಕುಂತ್ ನೋಡು.
ಹೌದ್ನ? ನಡಿ ಹಂಗಾರ ಅಲ್ಲೇ ಹೋಗುನ. ನಾನು ಪಾರಕ್ಕನ್ ಮನೆ ಕಡೆ ಎರಡ್ ಮೂರ್ ದಿನ ಆತು ಹೋಗೇ ಇಲ್ಲ, ಅಲ್ಲೇ ಹೋಗಿ ಮಾತಾಡ್ಕೊಂತ ಕುಂದ್ರು ನಡಿ ಆಕಿ ಬಾಕಲ್ದಾಗ.
ಹ್ಞೂ ಆತ್ ನಡಿ, ಹಂಗಾರ ಹೋಗೋಣ.
ಅಲ್ಲ ಗಿರ್ಜವ, ಗುಂಪಿನ ರೊಕ್ಕ ಯಾವಾಗ ಬರ್ತಾವಂತವು? ಅಲ್ಲ ಎರಡ್ ದಿನ ಬಿಟ್ಟು ಹಾಕ್ತಾನಂದವ ಗುಂಪಿನ ಸರ್, ಇನ್ನೂ ಹಾಕಿಲ್ಲಂತಲ್ಲ ರೊಕ್ಕಾನ.
ಯಾವಾಗ ಬರ್ತಾವ ಏನವ? ಹ್ಞೂ ಎರಡ್ ದಿನ ಬಿಟ್ಟು ಹಾಕ್ತಾನಂದವ, ಇನ್ನ ಹಾಕಿಲ್ಲ ಅಂತ ನೋಡು. ನಾನು ಜಯಕ್ಕನ್ ಕೇಳಿನಿ, ನಿನ್ನೆರ ಕೇಳೇನಿ, ನಾಳೆ ನಾಡ್ದ ಹಾಕ್ತಾನಂದಾನಂತ. ಏನೈತ ಯಾವಾಗ ಹಾಕ್ತಾನ ಒಟ್ಟ.
ಕಲ್ಲವಲ್ಲ ಕೊಂಟಕ್ಕೆ? ಹೌದು ಕಲ್ಲವನ. ಏ ಕಲ್ಲವ, ಈಕೆ ಯಾಕೆ ಬಂದ್ಲೆ ಇಲ್ಲಿ ಜಗಳ ಗಂಟಿ ಜೈ? ಈಕಿನ ತಪ್ಪಿಸ್ಕೊಂಡು ಓಡಾಡಕತ್ತೇನೆ ನಾನು ಈಕಿಂದ, ಕಾನ್ಬಾರ್ದಿಕಿ ಕಣ್ಣಿಗಂತೇಳಿ ಮತ್ತು ಬಂದ ಬಿಟ್ಲಲ್ಲ. ಇವಾಗ ಕಲ್ಲವ ಎಷ್ಟಂತ ಹುಡ್ಕುದ ನೀನು? ಎಲ್ಲಿ ಹೋಗಿದ್ದೆ? ಅಲ್ಲ ಮಣ್ಣಿಂತ್ರ ಹುಡ್ಕಾಕತ್ತೇನ್ವ ನೀನು? ಮನಿಗ್ ಬಂದ್ರ ಮನ್ಯಾಗಿರುದಿಲ್ಲ, ಮತ್ ಊರಾಗ ಎಲ್ಲಿ ಇಲ್ಲ. ಅಲ್ಲ ಎಲ್ಲಾ ಕಡೆ ಹುಡ್ಕಾಕತ್ತೇನ್ವ, ಒಟ್ಟ ಕಣ್ಣಿಗೆ ಕಾಣ್ವಲ್ ನೋಡು. ಎಲ್ಲಿ ಹೋಗಿದ್ದೆ? ಊರಿಗಿರಿಗೆ ಏನಾರ ಹೋಗಿದ್ದೇನ?
ಆ ಹ್ಮ್ ಹ್ಮ್ ಜಯಕ್ಕ, ಅದು ಅಯ್ಯಯ್ಯ ಊರಿಗೆ ಇಲ್ಲ ಬಿಡ ಜಯಕ್ಕ. ಯಾವ ಊರಿಗೆ ಹೋಗ್ಬೇಕಲ್ಲವ? ಎಲ್ಲಿ ಹೋಗಿಲ್ಲ ಇವ, ಮನ್ಯಾಗ ಅದಾಳಲ್ಲ, ಊರಾಗ ಅದಾಳು.
ಯವ್ವ ಎಲ್ಲದಾಳ ಯವ್ವ ಊರಾಗ? ಎರಡ್ ದಿನ ಆತ್ ನೋಡು, ಆಕಿ ಮನಿಗ್ ಹೋಗಿ ಬರಾಕತ್ತಾನಿ. ಮನ್ಯಾಗ ಕೇಳಿರ ಮನ್ಯಾಗೂ ಇಲ್ಲ ಅಂತಾರ, ಮತ್ತೆ ಎಲ್ಲಿ ಹೊರಗೂ ಕಂಡೇ ಇಲ್ಲ ನನಗ. ಎಲ್ಲಿ ಹೋಗ್ಯಾಳ ಏನ? ನಾನು ಊರಿಗೆ ಹೋಗ್ಯಾಳ ಅಂತ ಮಾಡಿದ್ನಿ.
ಏ ಇಲ್ಲಿ ಬಿಡ ಜಯಕ್ಕ, ನಾ ಯಾವ ಊರಿಗೆ ಹೋಗ್ಲಿ, ಮನ್ಯಾಗ ಇದ್ನಲ್ಲಿವ. ನೀನು ನಾ ಎಲ್ಲಾರ ಹೋದಾಗ ಬಂದಿರ್ಬೇಕ. ಹಾ ಗಿರ್ನಿಗೆ ಒಗ್ಯಾಕ ಅಲ್ಲಿ ಇಲ್ಲಿ ಹೋದಾಗ ಬಂದಿರ್ಬೇಕ ನೀನ, ಅದಕ್ಕೆ ಹಂಗ ಹೇಳಿದ್ದಾರ.
ಹ್ಮ್ ಇರ್ಬೋದವ, ಏನೈತೆ ಅದೆಲ್ಲ ಬಿಡು. ಇವ ಕಲ್ಲವ ನೂರು ರೂಪಾಯಿ ಕೊಡ ಯವ್ವ, ಬೇಕಾಗಿತ್ತಂಗಾರ ನನಗೆ ಅರ್ಜೆಂಟ್ ಇತ್ತೀಗ. ಅಯ್ಯ ಜಯಕ್ಕ ಹೌದ್ವಾ, ನಿನ್ ನೂರು ರೂಪಾಯಿ ಕೊಡ್ಬೇಕು,
ನಾ ಏನ್ ಮರ್ತಿಲ್ಲವ, ನೆನಪೈತಿ, ಕೊಡ್ತಾನಿ. ಆದ್ರ ಈಗಿಲ್ಲಲ್ಲ ಜಯಕ್ಕ ನನ್ನಂತೆಕ. ನನ್ ಕಡೆ ಇದ್ದಾಗ ಕೊಡ್ಬೇಕಂತಾನೆ, ನೀ ಇರುದಿಲ್ಲ ಅವಾಗ. ಆ, ನೀ ಕೇಳಾಕ್ ಬಂದಾಗ ನನ್ ಕಡೆ ಇರುದಿಲ್ಲ ಹಂಗಾರ. ಬರೀ ಹಿಂಗಾಗಕತ್ತತಿ. ಹ್ಮ್ ಕೊಡ್ತಾನ ತಗೋರ ಜಯಕ್ಕ, ಕೊಡ್ತಾನಂತ.
ಏ ಕಲ್ಲವ ಬರೇ ಇದನ್ನ ಮಾತು ಹೇಳಾಕತ್ತಿ ಅಲ್ಲೇವಾ, ಕೊಡ್ತಾನೆ ಕೊಡ್ತಾನೆ ಅನ್ನಕತ್ತಿ. ಯಾ ದಿನ ಆತ ಇಸ್ಕೊಂಡು ಅಷ್ಟು ನೂರು ರೂಪಾಯಿ ಇಲ್ದಂಗ ಅದಿಯನ ನಿನ್ನಂತೆಕ್ ನೀನು? ಇವ ನನಗ ಬೇಕಾಗಿತ್ತಂಗಾರ ಕೊಡ. ಯಾ ದಿನ ಅಥವಾ ಇಸ್ಕೊಂಡು ಏನೇವ ಕೊಡ್ತಾನ ಕೊಡ್ತಾನಂತಿ, ಎಲ್ಲೆಲ್ಲಿ ಹಿಡಿ ಅಂತ ಹೇಳಿ ಬರ್ವಲ್ಲಿವ. ಅದಕ್ಕ ನನಗ ಈಗ ಬೇಕಾಗೈತ್ವಾ, ನನಗ ಬೇಕಂಗಾರ ನೂರು ರೂಪಾಯಿ ಕೊಡುವ. ಅಯ್ಯಯ್ಯ ನಿಂತ ಪೆಟ್ಟಿನ ಮೇಲೆ ಕೊಡಂದ್ ಎಲ್ಲಿಂದ ಕೊಡ್ಲೆ ಜಯಕ್ಕ ನಾನು? ಇಲ್ಲಿವ ನನ್ನಂತೆಕ ಇದ್ರ ನಾ ಏನ್ ಕೊಡುದಿಲ್ಲನ? ಆ ನನಗೇನು ಸಾಲ ಬೇಕಾಗೈತನ ಮೈ ಮೇಲೆ ಹಾಕೊಳಕ? ಇಲ್ಲೇವ, ಇದ್ದಿದ್ರ ನಿನ್ ಕಡೆ ನನ್ ಕಡೆ ಕೊಟ್ಟ ಬಿಡ್ತಿದ್ ನಾನು. ಹಿಡಿವ ಜಯಕ್ಕ ನೂರು ರೂಪಾಯಿ ನಿಂದ ಅಂತ ಹೇಳಿ. ನನ್ನಂತೆಕ್ ಇರ್ಲಾರ್ಕಲ್ಲ ನಾ ಕೊಡ್ಲದ್ದು.
ಏನ ಜಯಕ್ಕ ಕಲ್ಲವ ಗಿರ್ಜವ ಏನ ಮಾತಾಡಕತ್ತೀರಿ? ಏನದು ಕೊಡೋದು ಸಾಲ ಏನ ಸುದ್ದಿ?
ಇವ ಏನಿಲ್ ಬಿಡಾರತ್ನವ ಕಲ್ಲವ ನನ್ನಂತೆಕ ನೂರು ರೂಪಾಯಿ ಇಸ್ಕೊಂಡಿದ್ವ. ಹ್ಮ್, ಹೆಚ್ಚು ಕಡಿಮೆ ಒಂದ್ ಎರಡ್ ತಿಂಗಳ ಆಗಾಕ್ ಬಂತು. ಹ್ಞೂ ಎರಡ್ ತಿಂಗಳ ಮ್ಯಾಲ ಆಗಾಕ್ ಬಂತು. ಇನ್ನ ಹಿಡಿ ಅಂತ ಕೊಡುವಲ್ವ, ಅದಕ್ಕ ನನಗ ಅರ್ಜೆಂಟ್ ಇತ್ವ. ಹ್ಮ್ ಕೊಡಂತಂದ್ರ ಈಗಿಲ್ಲ ನಾ ತಳಂಗಾರ.
ಅಯ್ಯೋಯ್ಯೋ, ಅವಾಗ ಇಸ್ಕೊಂಡಿದ್ದು ಈಗೊಮ್ಮೆ ಹೇಳಿದ್ದಿಲ್ಲ ನೀನು, ಮಾವಿನ ಹಣ್ಣಿಗೆ ಕಡಿಮೆಗೆ ರೊಕ್ಕ ಇಸ್ಕೊಂಡಾಳ ಕಲ್ಲವ ನೂರು ರೂಪಾಯಿ ಅಂತ ಹೇಳಿ. ಆ ರೊಕ್ಕ ಇನ್ನ ಕೊಟ್ಟಿಲ್ಲ ಕಲ್ಲವ? ಅಯ್ಯಯ್ಯೋ ಹಣೆ ಬರ್ಗಣಿ ಚೌತೆ. ಅಲ್ಲ ಮಾವಿನ ಸುಗ್ಗಿ ಮುಗುದು ಮತ್ತ ಮಳೆಗಾಲ ಬಂತವ, ಇನ್ನ ನೂರು ರೂಪಾಯಿ ಕೊಟ್ಟಿಲ್ಲ ಯಾಕೆ ನಿನಗ?
ಹ್ಮ್ ಅದರಕ್ ಬಿಡ ರತ್ನವ, ಇನ್ನ ಕೊಟ್ಟಿಲ್ಲೇವ, ಅದಕ್ಕ ಕೇಳಾಕಂತ ನಿಂತಿದ್ ನೋಡ್ ನಾನ ಇಲ್ಲಿ. ಅದನ್ನ ಮಾತಾಡಕತ್ತಿದ್ದೀವಿ, ನೀ ಬಂದಿ.
ಅಲ್ಲ ಕಲವ, ಅಷ್ಟು ರೊಕ್ಕ ಇಲ್ದಂಗ ಅದೇನ ನೂರು ರೂಪಾಯಿ ಪಾಪ್ ಕೊಡ್ಬೇಕಿಲ್ಲ ಆಕಿದು, ಎಷ್ಟ್ ಸತ ಕೇಳ್ಬೇಕ ಇವ ನಿನ್ನಕ್ಕೆ? ಊರು ಬಿಡಾಡಿ ಎಷ್ಟಿದ್ದಿತ್ ನೋಡಿಕಿದು, ನಾ ಏನಾರ ಮಾಡ್ತಾನೆ, ಅಕ್ಕಿದು ನಂದು ವ್ಯವಹಾರ, ಈಕೆದಕ್ ಬರ್ಬೇಕು ನಡ್ಕ. ಹ್ಮ್ ಅಷ್ಟ್ ರೊಕ್ಕ ಇಲ್ದಂಗ ದಿನ ಅಂತ ಏನ್ ಈಕೆ ಯಾರಂತೆ ರೊಕ್ಕನ ಇಸ್ಕೋದಿಲ್ಲ. ಆ ಹೊಳಿ ಕೊಡ್ಬೇಕಂದ್ರ ಈಕಿ ಮನಿಗೆ ನೂರ ಎಂಟ್ ಸತಿ ಅಡ್ಡಾಡ್ಬೇಕು ಮಂದಿ, ಮತ್ತೆ ನನಗೆ ಹೇಳಕ್ ಬಂದ ಬಿಡಾಡಿ ಮಾಡ್ತಂತಡಿ ಈಕಿನ. ಅಯ್ಯ ರತ್ನವ, ಕೊಡ್ಬೇಕಂತನ್ ಬಿಡ, ಇವಾಗ ಒಲ್ದು ಕೊಡಾಕ. ಹ್ಮ್ ಇರ್ತಾವ, ಮತ್ತೆ ಎದಕರ ಖರ್ಚಾಗ್ಬಿಡ್ತಾವು, ಹಂಗ ಆಗ್ಬಿಟ್ಟತಿ. ಆ, ಒಂದ್ ಕೆಲಸ ಮಾಡ ರತ್ನವ, ಈಗ ನಿನ್ನಂತೆಕ ನೂರು ರೂಪಾಯಿ ಇದ್ರ ಕೊಡು, ನಾನು ಅದನ್ನ ಜಯಕ್ಕಗ ಕೊಡ್ತಾನಂತ, ನಿನಗ ನಾಳೆ ಕೊಡ್ತಾನಂತ. ಎಷ್ಟೊತ್ತಿದ್ರು ಆ, ನಾಳೆ ಪಕ್ಕಾ ಕೊಡ್ತಾನವ. ಹೆಂಗಿದ್ರು ಗುಂಪಿನ ಸಾಲ ನಾಳೆ ಹಾಕ್ತಾನಂದಾರಂತವ್ರು ಸರ್. ಜಯಕ್ಕ ಹೇಳಾಳ ನೋಡು, ಫೋನ್ ಹಚ್ಚನ ಕೇಳಾಳಂತವ್ರಿಗೆ, ನಾಳೆ ಹಾಕ್ತೇವ್ರಿ ಅಕ್ಕಾರ ಅಂದಾರಂತವ್ರು. ಆ, ನಾಳೆ ಹಾಕ್ತಾರಲ್ಲ, ಎಲ್ಲಾರ್ಗೆ ಐವತ್ತೈವತ್ತು ಸಾವಿರ ರೂಪಾಯಿ ಕೊಡ್ತಾರ. ಆ ಐವತ್ತು ಸಾವಿರ ರೂಪಾಯಿದಾಗ ನಿನಗ ನೂರು ರೂಪಾಯಿ ಕೊಡ್ತಾನಂತ, ನಾನು ನಲ್ವತ್ತೊಂಬತ್ತು ಸಾವಿರದ ಒಂಬೈನೂರು ರೂಪಾಯಿ ಹಾ, ತಗೋತಾನಂತ. ನೂರು ರೂಪಾಯಿ ನಿನಗ ನಾಳೆ ಗುಂಪು ಕೂಡಿರ್ತೈತಲ್ಲ, ಅವಾಗ ಎಲ್ಲಾರ ಮುಂದೆ ಕೊಟ್ಬಿಡ್ತಾನಂತ. ಈಗ ನೀನಾಕಿಗೆ ನೂರು ರೂಪಾಯಿ ಕೊಡು ನನ್ ಬದ್ಲಿ, ನಾನು ನಿನಗ ಕೊಡ್ತಾನಂತ. ಆ, ಆ, ಇಲ್ಲ ಕಲವ ನನ್ನಂತೆಕ ಇಲ್ಲೇವ, ಇದ್ರ ಕೊಡ್ತಿದ್ ನಾನು, ಈಗಿಲ್ವಾ ನನ್ನಂತೆಕ. ಅಯ್ಯಯ್ಯ, ಇದ್ರ ನೋಡ ರತ್ನವ, ಕೊಡ್ತಾನಂತ ತಗೋ. ನನಗನ ನೀನು ಪಾಪ ಯಾರ ರೊಕ್ಕನೂ ಇಟ್ಕೋದಿಲ್ಲ ಏನಿಲ್ಲ ನಿನ್ನಂತೆಕ, ಯಾವಾಗಿದ್ರು ರೊಕ್ಕ ಇರ್ತಾವು, ಒಂದ್ ನೂರು ರೂಪಾಯಿ ಇದ್ರು ಕೊಡು, ನಾ ನಿನಗ ಕೊಡ್ತಾನಂತ ನಾಳೆ. ಹ್ಮ್, ಇಲ್ಲ ಕಲವ ನನ್ನಂತೆ ಎಲ್ಲಿ ರೊಕ್ಕ ಯಾವಾಗಿದ್ರು ಎಲ್ಲಿರ್ತಾವ ಇವ ನನ್ನಂತೆ ರೊಕ್ಕ. ಇವ ಈಕೆನೇ ಕರ್ಲಿ ಅಲ್ಲೇ ನಾ ಏನೋ ಒಂದು ಮಾತು ಹಂಗ ಅನ್ನಿವ, ಕೊಡ್ಬೇಕಿಲ್ಲ ಭಾಳ ದಿನ ಆಗೈತೆ ಅಂತೇಳಿ ನಾನು ಬುಡ್ಕ ಬರಾಕತ್ಲಲ್ಲಿಕಿ. ಹೋಗ ಯವ್ವ, ಎಲ್ಲಿದ್ ಕೊಡ್ಲಿ ಈಕಿ ನೂರು ರೂಪಾಯಿ, ಈಕಿ ನೂರು ರೂಪಾಯಿ ಕೊಟ್ಟು ಮತ್ತೆ ಈಕಿ ಅಂತ ನಾ ಕೇಳ್ಕೊಂತ ಅಡ್ಡಾಡ್ಲೇನ? ಇಲ್ಲ ಯವ್ವ, ಸುಮ್ಮನೆ ಇದ್ಬಿಡು ಚಲೋ. ಈ ಬಿಡಾಡಿಗೆ ಏನು ಅನ್ನುಲೇ, ತನ್ನಗ ಬಾಯಿ ಮುಚ್ಕೊಂಡು ನಿಂದ್ರು ಚಲೋ. ಹ್ಮ್, ಇಲ್ಲ ಕಲವ ನನ್ನಂತೆಕ ಇದ್ರು ಕೊಡ್ತಿದ್ನಿವ, ನನ್ನಂತೆಕಿಲ್ಲ. ಆ ತಡಿವ, ಒಂದಿಟ ಕೆಲಸ ಐತಂದು ಹೊಕ್ಕಂತಡಿ. ಹ್ಮ್ ಊರ್ ಬಿಡಾಡಿ ಹೇಳಕ್ ಬಂದಾಳಿ ಇಲ್ಲಿ ಹಿರತನ, ಕೊಡಬೇಕಿಲ್ಲ ಬಾ ದಿನ ಆಗೈತೆ ಅಂತೇಳಿ ನಾವೇನಾರ ಮಾಡ್ತೇವೆ, ನಮ್ಮ ರೊಕ್ಕದ ವ್ಯವಹಾರ ನಡಕ್ ಬಂದಾಳಿಲಿ.
ಏಕಲವ, ಅದನ್ನೆಲ್ಲ ಬಿಡ, ನನಗ್ ಬೇಕಾಗೈತೇವ ಈಗ ರೊಕ್ಕ, ಕೊಡಾಕಲವ.
ಅಯ್ಯ ಜಯಕ, ಎರಡ್ ಸತ ಹೇಳ್ಬೇಕಯ್ಯವ ನನ್ನಂತೆ ಇಲ್ಲಿಗ ಕೊಡ್ತಾನಂತ ತಗೋ. ಗಿರ್ಜಾಕನಂತೆ ಇದ್ದಿದ್ರ ಆಕಿ ಕಡೆ ರೈಸ್ ಕೊಡ್ತಿದ್ನಿ, ಅಕ್ಕಿ ಅಂತೆಕೂ ಇಲ್ಲಂತ. ಹ್ಮ್, ಹೌದಿಲ್ಲ ಗಿರ್ಜಕ್ಕ, ನಿನ್ ಕಡೆನೂ ಇಲ್ಲ ಹೌದಿಲ್ಲ? ಆ, ಹ್ಮ್ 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 ಇವ ಇಲ್ವಾ ನನ್ನಂತೆಕು ಇಲ್ವಾ, ನೂರು ರೂಪಾಯಿ ಅಲ್ಲ ಒಂದ್ ರೂಪಾಯಿ ಇಲ್ಲ ನನ್ನಂತೆಕ. ನೋಡ್ದ ಜಯಕ, ಆಕಿ ಅಂತೆಕು ಇಲ್ಲ ಅಂತ ಕೊಡ್ತಾನಂತ ತಗೋರೇವ. ನೀ ಎಲ್ಲಾರ ಹೊಕ್ಕಿಯ, ನಾ ಎಲ್ಲಾರ ಹೊಕ್ಕಿನೇ, ಇದ ಊರಾಗ ಇರ್ತೇವಿ, ಒಂದ ಊರಾಗ ಇರ್ತೇವಿ. ನಿನ್ ನೂರು ರೂಪಾಯಿನ ನಾ ಏನ್ ಮುನ್ಗುಸ್ಕೊಂಡು ಹೋಗುದಿಲ್ಲ ತಗೋರೇವ, ಕೊಡ್ತಾನಂತ ತಗೋ. ಹಂಗ ಮುನ್ಗುಸ್ಕೋಬೇಕಂದ್ರ ನೀನು ನಮ್ಮ ಮನಿಗ್ ಬಂದು ಶೀಕರ್ಣಿ ಉಂಡಲ್ಲ, ಅವಾಗ ಮುನ್ಗುಸ್ಕೋತಿದ್ನಿ ನೂರು ರೂಪಾಯಿ. ಮುನ್ಗುಸ್ಕೊಂಡೇನ ನಾನು? ಇಲ್ಲ, ಕೊಡ್ತಾನಂದನಿಲ್ಲ, ಹೌದಿಲ್ಲ?
ಆ ಹ್ಮ್ ಕೊಡ್ತಾನಂದಿ.
ಹಾ, ಮತ್ತ ಇನ್ನ ಮುನ್ಗುಸ್ಕೋಬೇಕಂದಿದ್ರ ನೀನು ನಮ್ಮ ಮನ್ಯಾಗ ಬಂದು ಗುಲಾಬ್ ಜಾಮೂನ್ ತಿಂದು ಹೋದೆಲ್ಲ, ಹಾ ಅವಾಗ ಮುನ್ಗುಸ್ಕೋತಿದ್ ನಾನು ನೂರು ರೂಪಾಯಿಕ ಸಾಟಿ ಆತವಾ ಅಂತ ಹೇಳಿ. ಏನಾರ ಅಂದಿನ ನಾನು? ಆ ಅಂದ ನಿನಗ ಒಂದ್ ಮಾತ್ರ ನಮ್ಮ ಮನ್ಯಾಗ ಗುಲಾಬ್ ಜಾಮೂನ್ ತಿಂದು ಹೋಗ್ಯಾಳಂತ ಇಲ್ಲ ಹೌದಿಲ್ಲ? ಮತ್ತು ನೂರು ರೂಪಾಯಿ ಕೊಡ್ತಾನಂದನಿಲ್ಲ ನಿನಗ, ಹೌದಿಲ್ಲ? ಕೊಡ್ತಾನಂದನಿಲ್ಲ?
ಆ ಹ್ಮ್ ಹ್ಞೂ ನಾಕಲ್ಲವ, ಹ್ಮ್ ಕೊಡ್ತೇನಂದಿ. ಪಾಪ ತಿಂದಿದ್ದದು ಹಂಗ್ಸಿಲ್ ಬಿಡು ನೀನು, ಕೊಡ್ತೇನಂದಿ ನೂರು ರೂಪಾಯಿ.
ಹಾ ಅದ ಮತ್ತ ಮತ್ತ ಇನ್ನೊಂದ್ ಬಂದು ಉಂಡಿ ತಿಂದು ಹೋದೆಲ್ಲ, ಅವಾಗ ಮುನುಗಿಸ್ಕೋತಿದ್ನಿ ನಾನು, ಉಂಡಿಗೆ ಅದಕ್ಕೆ ಸಾಟಿ ಆತ್ ಬಿಡು ಅಂತ ಹೇಳಿ. ನಾ ಏನಾರ ಅನ್ಯ ನಿನಗ ಉಂಡಿ ತಿಂದು ಹೋಗ್ಯಾಳಂತ? ಇಲ್ಲ ಹೌದಿಲ್ಲ? ಒಂದ್ ಮಾತು ತುಟಿ ಪಿಟಕ್ ಅಂದಿಲ್ಲ ನಾನು ಉಂಡಿ ತಿಂದು ಹೋದ ಜಯಕ್ಕ ನಮ್ಮ ಮನಿಗ್ ಬಂದ ಅಂತ ಹೇಳಿ, ಹೌದಿಲ್ಲ? ಮತ್ತು ನಿನ್ ನೂರು ರೂಪಾಯಿ ಕೊಡ್ತಾನಂದನಿಲ್ಲ ನಾನು, ಹೌದಿಲ್ಲ?
ಹಾ ಹ್ಮ್ ಇಲ್ಲ ಬಿಡು ಅಂದಿಲ್ಲ ಪಾಪ ನೀ ಏನು ಕೊಡ್ತೇನಂದಿ.
ಹಾ ಮತ್ತ ಇಷ್ಟೆಲ್ಲ ಮಾಡಿರುನು ನಿನ್ ನೂರು ರೂಪಾಯಿ ಇನ್ನ ಲೆಕ್ಕಕ್ಕ ಐತ್ ನನಗ, ಕೊಡ್ಬೇಕ್ ಅನ್ನೋದ ಐತಿ. ನಾ ಏನ್ ಮುಣುಗಿಸ್ಕೋದಿಲ್ವಾ ಜಯವ, ಕೊಡ್ತಾನ ತಗೋ ಜಕ್ಕ, ಕೊಟ್ರ ಕೊಟ್ಟ ಕೊಡ್ತಾನವ ನಿನಗ. ಇವತ್ತಿಲ್ಲಿಕ್ಕೂ ನಾಳೆ ಕೊಡ್ತಾನೆ, ನಾಳಿಲಿಕ್ಕ ನಾಡ್ದು ಕೊಡ್ತಾನೆ, ನಾಡ್ದಿಲ್ಲಿಕ್ಕ ಮರನೇ ದಿನ ಕೊಡ್ತಾನೆ, ಒಟ್ಟು ಕೊಡ್ತಾನೆ. ಯಾವಾಗ ಕೊಡ್ತಾನೆ ಏನ, ಒಟ್ಟು ಕೊಟ್ಟ ಕೊಡ್ತಾನಂತ. ಆತ ಆ ತಡಿವ ಒಂದಿಟ ಕೆಲಸ ಐತ್ ನಮ್ದು, ಹೊಕ್ಕೆವಂತ. ಬಾರ ಜಾಗಿರ್ಜಕ್ಕ ಹೋಗುನಂತ. ಜೇಕ ನಿನ್ ನೂರು ರೂಪಾಯಿ ಚಿಂತಿ ಬಿಡು, ನೀನು ಕೊಡ್ತಾನಂತ ತಗೋ ನಾನು.
ಊರ್ ಬಿಡಾಡಿ ಅಂದಿಲ್ಲ ಅಂದಿಲ್ಲ ಅನ್ಕೊಂತ ಈಕೆ ಮನ್ಯಾಗ ತಿಂದಿದ್ದೆಲ್ಲ ಹಂಗ್ಸುಳ್ ನೋಡು. ನಾನು ಜಗಳ ತೆಗಿತಿದ್ನೀಗ, ಕೊಡ್ತೀಯ ಇಲ್ಲ ನೀನು ಏನಂತಿ ನೀನು? ಎಷ್ಟು ದಿನ ಆತು ಊರ್ ಬಿಡಾಡಿ ಹಡಬಿಟ್ಟಿ ನೂರು ರೂಪಾಯಿಕ ಇಷ್ಟೆಲ್ಲ ಅಡ್ಡಾಡ್ಸಕತ್ತೀನಿ ನನ್ನಂತೇಳಿ ಬಾಯಿಗೆ ಬಂದಂಗ ಬೇಯ್ತಿದ್ನಿ. ಆದ್ರೆ ಏನ್ ಮಾಡುದು, ಮತ್ತ ಹೊಳ್ಳಿ ಅಷ್ಟೆಲ್ಲ ತಿಂದು ಬಂದೇನಿ ಯಾಕೆ ಮನ್ಯಾಗ, ಅದಕ್ಕೆ ನೂರು ರೂಪಾಯಿಕ ಸಾಟಿ ಆತ್ ಹೋಗಂದ್ಲಂದ್ರ ಏನ್ ಮಾಡುದು? ಹ್ಮ್ ಅದಕ್ಕೆ ಸುಮ್ಮನೆ ಆದ್ಯಾ. ಮತ್ತ ಆ ನೂರು ರೂಪಾಯಿ ನನ್ನ ಕೈಗೆ ಬರ್ಲಿ, ಆಮೇಲೆ ತಿಕ್ಕಿದ ಕಲ್ಲಿದ ಮಾಡ್ತಾನಿಕಿನ. ಅದೇನ ಅಂತಾರಲ್ಲ, ಸುಮ್ನ ಅಂತಿಲ್ ಹಿರಿಯಾರು, ಕೊಟ್ಟಾವ್ ಕೊಡಂಗಿ ಇಸ್ಕೊಂಡಾವ ವೀರಭದ್ರ ಅಂತೇಳಿ ಕೈಯಾಗಿನ ರೊಕ್ಕ ಕೊಟ್ಟು ಈಕೆ ಮನಿಗೆ ಅಡ್ಡಾಡ್ದಾಗೈತಿ ಊರ್ ಬಿಡಾಡಿ ಮನಿಗೆ. ಅಟ್ಟು ನೂರು ರೂಪಾಯಿ ಇಲ್ದಂಗ ಇರ್ತಾಳನ ಈಕಿ, ಇರ್ತಾವು ಬೇಕಂತ ಬೇಕಂತ ಮಾಡಕತ್ತಾಳ ಈಕಿ ಕಲ್ಲಿ ಕಿಡ್ಡಿ ಕಲ್ಲಿ. ಯವ್ವ ಒಂದ್ ಲಕ್ಷ ರೂಪಾಯಿ ಸಾಲ ಕೊಟ್ಟಾರ ಮನಿಗರ ಇಟ್ಟು ಅಡ್ಡಾಡ್ತಾನೆ ಇಲ್ಲ ನಾನು. ಈ ನೂರು ರೂಪಾಯಿ ಸಂಬಂಧ ಈ ಕಲ್ಲಿ ಮನಿಗೆ ಇಷ್ಟೆಲ್ಲ ಅಡ್ಡಾಡೋದಾಗೈತಿ ನೋಡು. ಊರು ಬಿಡಾಡಿ ಯಾವಾಗ ಕೊಡ್ತಾಳ ಏನ ನನ್ನ ನೂರು ರೂಪಾಯಿ.
ಅಲ್ರಿ ಜಲ್ಜವಕಾರ, ಇಷ್ಟು ಚಲೋ ಕಾಯಿ ಅದಾವು, ನೀವು ನೋಡಿರ ಹತ್ತು ರೂಪಾಯಿ ಕೊಡ್ತಾನಂತಿರಲ್ರಿ. ಅಲ್ರಿ ಪ್ಯಾಟ್ಯಾಗ ಹೆಂಗದಾವ್ರಿ ಕೈಪಲ್ಲೆ, ತುಟ್ಟಿ ಆಗೈತ್ರಿ. ಏನೇ ಇಲ್ಲಂದ್ರು ಏಳೆಂಟು ಕಾಯಿ ಅದಾವ್ರಿ ಇವು, ನಲವತ್ತು ರೂಪಾಯಿ ರೀ. ಹಾ ತಗೋರಿ, ಬ್ಯಾಳಿ ಹಾಕಿ ಮಾಡಿದ್ರೆ ಹೀರಿಕಾಯಿ ಪಲ್ಯ ಬಾಯಾಗಿಟ್ರ ಕರಬೇಕ್ರಿ, ಹಂಗ ಆಕತ್ರಿ, ಬಾರಿ ಆಕತ್ರಿ. ಎಳೆ ಕಾಯಿ ಅದಾವ್ರಿ, ನಲ್ವತ್ತು ರೂಪಾಯಿ ನೋಡ್ರಿ ಜಲ್ಜವಕಾರ, ತಗೋರಿ, ಏನಾಗುದಿಲ್ಲ. ಪ್ಯಾಟ್ಯಾಗ ಹೋಗಿ ನೋಡಿದ್ರೆ ನೀವು ದೊಡ್ಡ ದೊಡ್ಡ ಬಲತಿದ್ದ ಕಾಯಿ ಇಟ್ಟಿರ್ತಾರ್ರಿ, ಅದು ಇಪ್ಪತ್ತು ರೂಪಾಯಿಗೆ ಎರಡು ಕಾಯಿ. ತುಟ್ಟಿ ಆಗೈತ್ರಿ ಕಾಯಿಪಲ್ಲೆ, ನಲ್ವತ್ತು ರೂಪಾಯಿ ಹೇಳಿದ್ರ ನೀವೇನ್ ಹತ್ತು ರೂಪಾಯಿ ಕೊಡ್ತಾನೆ ಹದಿನೈದು ರೂಪಾಯಿ ಕೊಡ್ತಾನೆ ಅನ್ನತ್ತಿರಲ್ಲ. ತಗೋರಿ ಜಲ್ಜವಕಾರ, ಚಲೋ ಅದಾವ್ರಿ ಕಾಯಿ, ಹಿರಿಕಾಯಿ. ನಲ್ವತ್ತು ರೂಪಾಯಿ ಬಾಳಕತ್ ಬೇಡ ಸೌಜನ್ಯ, ತುಟ್ಟಿ ಆಕತಿ. ಪ್ಯಾಟ್ಯಾಗ ಬರ್ತಾವ, ಮತ್ತೆ ಇಲ್ಲಿ ಯಾಕೆ ತಗೋಬೇಕು? ಬಾಳಕತ್ವಾ ನಲ್ವತ್ತು ರೂಪಾಯಿ. ಅದ್ರಾಗು ಇಟ್ಟಿಟ ಅದಾವವು, ಬೇಡ ತುಟ್ಟಾಕತ್ ಹಂಗಾದ್ರ. ಅಯ್ಯ ಜಲ್ಜವಕರ, ಇಟ್ಟಿಟ ಇಲ್ರಿ ಅವು, ಎಳೆ ಅದಾವ್ರಿ. ಎಳೆಕಾಯಿ ಪಲ್ಯ ಚಲೋ ಆಕತ್ತಂತ ಹರ್ದನ್ರಿ ನಾನು, ಹಿತ್ತಲ್ದಾಗ ಬೆಳೆಸಿದ್ದು ರೀ, ಅಂತ ಚಲೋ ಅದಾವು. ಪ್ಯಾಟ್ಯಾಗಿನ ಹುಳುಕ ಪಳಕ ದೊಡ್ಡ ದೊಡ್ಡ ಬಲ್ತಿದ್ ಕಾಯಿ ಅಂತಾವ್ ಇರ್ತಾವ್ರಿ, ಅಂತಾವಕ್ಕ ಅಷ್ಟು ರೊಕ್ಕ ಕೊಡ್ತಾರ್ತೀರಿ. ಮತ್ತೆ ಇಲ್ಲಿ ಚಲೋ ಕಾಯಿ ಕೊಡಾಕತ್ತಾನಿ, ನಲ್ವತ್ತು ರೂಪಾಯಿ ಭಾಳ ಆಕತ್ತಂತಿರಲ್ರಿ ನೀವು. ಇವ ಏನಾರ ಇರ್ಲ ಸೌಜನ್ಯ, ನಲ್ವತ್ತು ಭಾಳ ಆಕತಿ, ಇಪ್ಪತ್ತು ಕೊಡ್ತಾನ ನೋಡ್ ನಾನು. ಜಲ್ಜವಕರ ಅರ್ಧಕ್ಕೆ ಅರ್ಧ ಕಡಿಮೆ ಕೇಳ್ತಿರಲ್ರಿ, ಬ್ಯಾಡ್ರಿ ಇಪ್ಪತ್ತು ಬೇಡ, ನಿಮಗೂ ಬೇಡ ನನಗೂ ಬೇಡ, ಮೂವತ್ತು ರೂಪಾಯಿ ಕೊಡ್ರಿ. ಮೂವತ್ತು ರೂಪಾಯಿಕ ಕೊಡಬಾರ್ದ್ರಿ, ಮತ್ತೆ ಕಡಿಮೆ ಆಕತ್ತದ ರೇಟ್, ಆದ್ರೂ ಇರ್ಲಿ ತಗೋರಿ, ಇಲ್ಲೇ ಓನ್ಯಾರ ಮತ್ತೆ ಅದಕ್ಕಂತೇಳಿ ಮೂವತ್ತು ಕೊಡಾಕತ್ತನಿ, ಮೂವತ್ತು ತಗೊಂಬಿಡ್ರಿ. ಹ್ಮ್ ಆತು ಕೊಡುವ ಮೂವತ್ತು ರೂಪಾಯಿ ಆತು ಕೊಡು. ಏನ ಓನ್ಯಾಗ ನೀ ಕೊಡಾಕತ್ತಿ ಅಂತೇಳಿ ತಗೊಳಕತ್ತ ನಾನು. ಪ್ಯಾಟ್ಯಾಗ ಆಗಿದ್ರ ಇಪ್ಪತ್ತು ರೂಪಾಯಿ ಲಾಸ್ಟ್ ಬಾ, ಇಪ್ಪತ್ತು ರೂಪಾಯಿ ಕಟ್ಟ ತರ್ತಿದ್ ನಾನು. ಆತ್ ತಗೋ, ಮೂವತ್ತು ಕೊಡ್ತಾನ. ಅಡ್ಡಿ ಇಲ್ಲ, ಚಲೋ ಅದಾವ ಕಾಯಿ, ಎಳೆ ಅದಾವು. ಮೂವತ್ತಂದ್ರ ಬೇಷ. ಮತ್ತ ಪೇಟ್ಯಾಗ ಆಗಿದ್ರ ನಲ್ವತ್ತು ರೂಪಾಯಿ ಮ್ಯಾಲ ಹೊಕ್ಕಿದ್ವು, ಇರುವಾಲು ಮೂವತ್ತು ಅನ್ನಕತ್ತಾಳು, ಕೊಟ್ರಾತ್. ಹ್ಮ್ ರೊಕ್ಕ ತಂದಿಲ್ವಾ ನಾನು, ಹಂಗ ಹಾದ್ ಹೊಂಟಿದ್ನ್ಯಾ, ಮತ್ತೆ ನೀ ಕರದೆ ಅಂತೇಳಿ ಬನ್ಯಾನ. ಈಗ ಇವನ್ ಮನಿಗಿಟ್ಟು ಮನ್ಯಾಗಿಟ್ಟು ತಗೊಂಬಂದ ಕೊಡ್ತಾನಂತ ತಗೋ ರೊಕ್ಕನ. ಹ್ಮ್ ಆತ್ರಿ ಜಲ್ಜವಕಾರ, ಇಲ್ಲಿ ಬಾಕಲಾಗ ಬ್ಯಾಡ್ರಿ, ಹಿತ್ತಲ್ದಾಗ ಬಂದ್ ಕೊಡ್ರಿ. ಹ್ಞೂ ಹ್ಞೂ ಆತ್ ತಗೋ, ಹಿತ್ತಲ್ದಾಗ ತಂದು ಕೊಡ್ತಾನ ತಗೋ ಮೂವತ್ತು ರೂಪಾಯಿ.
ಯಾರ ಸೌಜನ್ಯ ಅವ್ರು? ಯಾರ ಬಂದಿದ್ರಿಲ್ ಮನಿಗೆ? ಆ ಕಲಕರ ನೀವನ್ರಿ? ನಾ ಯಾರ ಅನ್ಕೊಂಡಿ. ಯಾರಿಲ್ರಿ, ಜಲ್ಜವಕ್ಕಾರಿ ಹಂಗ. ಹಾ ಬಂದ್ ನಿಂತಿದ್ದರಿ ಇಲ್ಲಿ ಬಾಕಲಾಗ. ಹಂಗ ನಾನು ಹೊರಗೆ ಬಂದಿದ್ನಲ್ರಿ, ಮಾತಾಡ್ಸ್ಕೊಂತ ನಿಂತಿದ್ದರ್ರಿ. ಈಗ ಹೋದ್ರ ನೋಡ್ರಿ ಅವ್ರು, ಹೋದ್ರ ನೀವು ಬಂದ್ರಿ. ಹ್ಮ್ ಚಲೋ ಆತ. ಜಲ್ಜವಕ್ಕರಿಗೆ ಮಾರ ಕೊಟ್ಟಿದ್ದು ನಾನು. ಇವ್ರಿಬ್ರು ಬಂದ ಪುಕ್ಷಟ್ ಇಸ್ಕೊಂಡು ಹೋಗಿದ್ರು. ನಮ್ಮ ಅತ್ತೆ ಕಡೆ ಒಂದ್ ರೂಪಾಯಿ ಬರ್ತಿದ್ದಿಲ್ಲ, ಮೂವತ್ತು ರೂಪಾಯಿ ಬಂತು. ಏನಂದೆ ಸೌಜನ್ಯ? ಏನ ಅಂದಂಗಾತ? ನಿಮ್ಮ ಅತ್ತಿಲ್ಲನ? ಎಲ್ಲೋಗ ನಿಮ್ಮ ಅತ್ತಿ? ಆ ನಾ ಏನ್ ಅಂದಿಲ್ರಿಪ್ಪ, ಏನಿಲ್ರಿ ಕಲವಕರ. ನಮ್ಮ ಅತ್ತಿಯಾರ ಮನ್ಯಾಗ ಇಲ್ರಿ, ಎಲ್ಲಿ ಹೋಗ್ಯಾರನ್ರಿ? ಏನ್ ಹೇಳಿಲ್ ಒಟ್ಟ. ಇಲ್ಲೇ ಯಾರ್ದಾರ ಮನಿಗೆ ಹೋಗಿ ಕುಂತಿದ್ದಾರಿ ಮಾತಾಡ್ಕೊಂತ. ಏ ಹೌದನ? ಯಾರ ಮನಿಗೆ ಹೋಗ್ಯಾಳ? ನಮ್ಮ ಮನಿ ಕಡೆ ಏನ್ ಬಂದಿಲ್ಲ, ಗಿರ್ಜಕ್ಕನ ಮನಿ ಕಡೆನೂ ಹೋಗಿಲ್ಲ, ನಾವ್ ಅಲ್ಲಿಂತ್ರ ಬಂದೀವಿ ಈಗ. ಮತ್ತೆ ಯಾರ ಮನಿಗೆ ಹೋದ್ಲೈಕಿ? ಏನಾಯ್ತನ್ರಿ ಪಾಕಲವಕರ, ಎಲ್ಲಿ ಹೋಗ್ಯಾರ? ನನಗೇನ್ ಹೇಳಿ ಹೊಕ್ಕಾರ? ಇಲ್ರಿ, ನನಗೇನ್ ಹೇಳಿಲ್ಲ, ಇಲ್ಲೇ ಯಾರ್ದಾರ ಮನಿಗೆ ಹೋಗಿದ್ದಾರ್ರಿ. ಹ್ಮ್ ಹೌದನ? ಎಲ್ಲಿ ಹೋದ್ಲ ಹಂಗಾರ? ಕಲ್ಲವ ಪಾರಕ್ಕ ಚಿನ್ನವಕ್ಕನ ಕಡೆ ಹೋಗಿರ್ಬೇಕಪ್ಪ, ನೋಡೋನ್ ಬಾ ಅವ್ರ ಮನಿ ಕಡೆನ. ಹಂಗಂತ ಗಿರ್ಜಕ್ಕ, ಆತ್ ನಡಿ ಹೋಗುನ್. ಹೋಗ್ರಿ ಹೋಗ್ರತ್ತಾಗ ಮನಿ ಬಿಟ್ಟು ಹೋಗ್ರಿ. ಎಲ್ಲಿ ಹೋಗ್ಯಾಳ ಏನ ನಮ್ಮ ಅತ್ತೆ, ಆಕಿನ ಹುಡ್ಕೊಂಡು ಇವ್ರು ಹೊಂಟಾರ. ಇವ್ರಿಗೇನು ಕೆಲಸ ಬಗಸಿ ಏನು ಇಲ್ಲೇ ಇಲ್ಲ ಅಂತ ನಾನು. ಮುಂಜ್ ಮುಂಜಾನೆ ಎದ್ದು ಗುಟ್ಲೆ ಅಡ್ಡಾಡಕ್ ನಿಂದಿರ್ತಾರ ನೋಡು, ಅದ್ ಯಾವಾಗ ಹೊರೆ ಮಾಡ್ತಾರೋ ಏನು ಅಂತ ನಾನು. ಒಟ್ಟ ಮಂದಿ ಮನಿಗೆ ಹೋಗಿ ಕುಂತ ಮಾತು ಹೇಳಿ ಅವ್ರ ಮನ್ಯಾಗ ಚಾ ಕುಡೋದು, ಅವ್ರ ಮನ್ಯಾಗ ನಾಷ್ಟಾ ಮಾಡಿ ಎಲ್ಲ ಮಂದಿ ಮನ್ಯಾಗ ಮುಗ್ಸಾರ ಇವ್ರು. ಹೋಗಲ್ರಿ ಬಿಡಿ, ಎಲ್ಲಾರ ಹೋಗಲ್ರಿ. ನಮ್ಮ ಮನ್ಯಾಗ ನಮ್ಮ ಅತ್ತಿ ಇಲ್ಲದ ಚಲೋ ಆತು. ಇದ್ದಿದ್ಲ ಅಂದ್ರೆ ಮತ್ತೆ ಇವ್ರನ್ನು ಕರ್ಕೊಂಡು ಕುಂದಿರ್ತಿದ್ರು. ಒಂದ್ ಮೂರ್ ನಾಲ್ಕು ಸತ ಚಾ ಕುಡಿತಿದ್ರು ನೋಡು. ಕುಂತ್ರಂದ್ರ ಒಂದ್ ಎರಡ್ ತಾಸ್ ಗಟ್ಲೆ ಕುಂದಿರ್ತಿದ್ರ. ಅರ್ಧ ತಾಸ್ಗೆ ಮಮ್ಮಿ ಏ ಚಾ ಮಾಡಿ ಕೊಡ, ಚಾ ಮಾಡಿ ಕೊಡ ಅಂತೇಳಿ ನಿಂತು ಬಿಡ್ತಿದ್ಲ ಮತ್ತೆ. ಅವ್ರು ಏನು ಅವ್ರಿಗೆ ಒಂದಿಟ್ಟು ಇರೋ ಇಲ್ಲ, ಮಂದಿದ್ದಾಗ ಹೆಂಗಿರ್ಬೇಕು ಏನು ಅಂತೇಳಿ. ಹ್ಞೂ ಬರೀ ಚಾ ಕಾಸು ಚಾ ಕಾಸು ಅಂತ ನಿಂತು ಬಿಡ್ತಾರ. ಹೋಗಲ್ರಿ ಬಿಡಿ, ಯಾರ್ದಾರ ಮನಿಗೆ ಹೋಗಲ್ರಿ. ನಮ್ಮ ಮನ್ಯಾಗ ಒಂದ್ ನಾಲ್ಕು ಕಪ್ ಚಾರ ಉಳಿತು.